ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾನ್ಯ ಸರ್ಕಾರಕ್ಕೆ ನಮ್ಮ ವಿವಿಧ ಬೇಡಿಕೆಗಳ ಬಗ್ಗೆ ನಲವತ್ತೈದು ದಿನಗಳ ಒಂದು ಮನವಿಯನ್ನು ಸಲ್ಲಿಸಿದ್ದು ನಮ್ಮ ಬೇಡಿಕೆಗಳಿಗೆ ಈಡೇರಿಸಬೇಕೆಂದು ಸರ್ಕಾರಕ್ಕೆ ಕೋರಿದ್ದೆವು ರಾಜ್ಯ ಸಂಘದಿಂದ ನಿರ್ದೇಶನದಂತೆ ವಿವಿಧ ಹಂತಗಳಲ್ಲಿ ವಿವಿಧ ಹೋರಾಟಗಳನ್ನು ಮಾಡಿಕೊಂಡು ಬಲಗೈಗೆ ಕಬ್ಬು ಪಟ್ಟಿಯನ್ನು ಧರಿಸಿಕೊಂಡು ಹಲವಾರು ಹೋರಾಟಗಳನ್ನು ಮಾಡಿದ್ವಿ ಆದರೆ ನಮಗೆ ಆ ಅವಧಿಯಲ್ಲಿ ಯಾವುದೇ ರೀತಿಯಿಂದ ಸರ್ಕಾರದಿಂದ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಸೂಚನೆ ಬಂದಿರುವುದಿಲ್ಲ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಕೇಂದ್ರ ಸಂಘದ ನಿರ್ದೇಶನದಂತೆ ಅನಿರ್ದಿಷ್ಟ ಮುಸ್ಕರ ಪ್ರಾರಂಭಿಸುವ ಬಗ್ಗೆ ಸೂಚನೆ ನೀಡಿತು ಅದರಂತೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪುರಸ್ಕಾರವನ್ನು ಪ್ರಾರಂಭಿಸಿದ್ದು ದಿನಾಂಕ ಮೂವತ್ತು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಂದು ರಾಜ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಜಿಲ್ಲಾ ಕಾರ್ಯದರ್ಶಿಗಳು ರಾಜ್ಯ ಪಕ್ಷದ ಸದಸ್ಯರು ಎಲ್ಲರೂ ಪದಾಧಿಕಾರಿಗಳು ಕೂತ್ಕೊಂಡು ಸತತ ಎರಡು ಮೂರು ದಿವಸದವರೆಗೂ ಬೆಂಗಳೂರಿನಲ್ಲಿ ಸಚಿವರು ಜೋಡಿ ಹಾಗೂ ಮಾನ್ಯ ಸರ್ಕಾರದ ಕಾರ್ಯದರ್ಶಿ ಕೂಡಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ಒಟ್ಟು ನಮ್ಮ ಹತ್ತೊಂಬತ್ತು ಬೇಡಿಕೆಗಳಲ್ಲಿ ಸುಮಾರು ಏಳು ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರವು ನಮಗೆ ಒಪ್ಪಿಗೆ ನೀಡಿದ್ದು ಅದರಂತೆ ಮೊದಲನೇದಾಗಿ ರಾಜ್ಯದ ಎಲ್ಲ ನಗರ ಸ್ಥಳೀಯ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರ ಎಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ ಐ ಡಿ ಸೇರಿದಂತೆ ಸರ್ಕಾರಿ ನೌಕರು ಪಡೆಯುವ ಎಲ್ಲ ಸೌಲಭ್ಯಗಳು ನೀಡಬೇಕೆಂದು ನಮ್ಮ ಬೇಡಿಕೆ ಕನ್ನೊಂದಾಗಿ ಅದನ್ನು ಕೂಡ ಸರ್ಕಾರ ಈಡೇರಿಸಿದೆ ತದನಂತರ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತಿ ಕಡೆಯಲ್ಲಿ ಕೆಲಸ ನಿರ್ವಹಿಸುವ ಪೌರ ಕಾರ್ಮಿಕರು ನೀರು ಸರಬರಾಜ ಸಿಬ್ಬಂದಿ ವಾಹನ ಚಾಲಕರು ರೋಡ್ ಹೌಸ್ ಕ್ಲೀನರ್ಸ್ ಗಾರ್ಡನರು ಸ್ಯಾನಿಟರಿ ಸುಪ್ರೈಸರ್ ಕಂಪ್ಯೂಟರ್ ಆಪರೇಟರು ಯು ಸಹಾಯಕರು ಬೀದಿ ದೀಪ ಸಹಾಯಕರು ಸೇರಿದಂತೆ ವಿವಿಧ ರಂಗದ ವರದಿಗೆ ನೌಕರರನ್ನು ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸಲು ಸರ್ಕಾರವು ಆ ಬೇಡಿಕೆಯನ್ನು ಈಡೇರಿಸಿದೆ ಮತ್ತು ಮೂರನೇದಾಗಿ ಬೆಂಗಳೂರು ಕ್ಷೇಮಾಭಿವೃದ್ಧಿ ಸಮಾನ ಕೆಲಸ ಸಮಾನ ವೇತನ ನೌಕರರನ್ನು ಕಾಯಾತಿ ಮಾಡುವ ಬೇಕನ್ನು ಸರ್ಕಾರ ಸಮ್ಮತಿ ಸೂಚಿಸುತ್ತಿದೆ ಅದರಲ್ಲಿ ವಿಶೇಷ ನೇಮಕಾತಿ ನಿಯಮಗೊಂಡ ನೌಕರಿಗೆ ಎಸ್ ಎಫ್ ಸಿ ವೇತನ ವೇತನ ನೀಡುವ ಬೇಕನ್ನು ಆದೇಶ ನೀಡುವ ಬಗ್ಗೆ ಸರ್ಕಾರ ಘೋಷಿಸುತ್ತಿದೆ ಅದರಂತೆ ಅಕೌಂಟೆಂಟ್ ಸೀನಿಯರ್ ಪ್ರೋಗ್ರಾಮ ಹಾಗೂ ಜೂನಿಯರ್ ಪ್ರೋಗ್ರಮರ್ ಸಿಬ್ಬಂದಿಯನ್ನು ಕಾಯ ಮಾಡಿ ಸರ್ಕಾರವು ಘೋಷಣೆ ಮಾಡಿದೆ ನಂತರ ಕಾಯಿ ಪೌರ ಕಾರ್ಮಿಕರಿಗೆ ನೀಡುತ್ತಿರುವ ಗೃಹಭಾಗ್ಯೋಜನೆಯ ಸಹಾಯಕರಿಗೂ ನೀಡುವುದು ಹಾಗೂ ಪ್ರಸ್ತುತ ನೀಡುತ್ತಿರುವ ಏಳು ಲಕ್ಷ ಐವತ್ತು ಸಾವಿರದಿಂದ ಹದಿನೈದು ಲಕ್ಷವರೆಗೂ ನೀಡಿದ ಬೇಡಿಕೆ ಇತ್ತು ಅದಕ್ಕೂ ಕೂಡ ಸ್ಪಂದಿಸಿ ಇತ್ತೀಚಿಸಿ ನಾವು ಅದನ್ನು ತೀರ್ಮಾನ ತಗೊಂಡು ಮಾಡಿದಂಥ ಪರ್ಮಿಷನ್ ಕೊಟ್ಟಿದೆ ಮಾನ್ಯ ಸರ್ಕಾರಕ್ಕೆ ನಾವು ಎಲ್ಲರ ಪರವಾಗಿ ಅಭಿನಂದ ಸಲ್ಲಿಸ್ತೀವಿ ಅದರಂತೆ ನಮ್ಮ ಬೇಡಿಕೆಗಳಿಗೆ ಇಲ್ಕಲ್ ನಗರದಲ್ಲಿ ಎಲ್ಲರೂ ಸ್ಪಂದಿಸಿ ನಮ್ಮ ಹೆಚ್ಚಿನ ಶಾಸಕರು ಸರ್ಕಾರಕ್ಕೆ ಒತ್ತಡ ಏರಿ ನಮ್ಮ ಬೇಡಿಕೆಗೆ ಸ್ಪಂದಿಸಿದ್ದಾರೆ ಅದರಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣೆ ವೇದಿಕೆ ದಿಪ್ಪು ಡಿ ಸಂಸ್ಥೆ ಆರ್ಮಿ ಸಂಘಟನೆ ಇಲ್ಕಾಲ್ ನಗರ ಅಭಿವೃದ್ಧಿ ಘಟಕ ರೈತ ಪರ ಹೋರಾಟ ಸಂಘ ಇಳಕಲ್ಲು ಡಾಕ್ಟರ್ ಬಾಬು ಜಗದೀನ್ ಅಭಿವೃದ್ಧಿ ಶಿವ ಸಂಸ್ಥೆ ಇಲ್ಕಲ್ಲ ಹಾಗೂ ಕೆಕೆಎಲ್ಎಸ್ ಎಸ್ ಜಿಲ್ಲಾ ಸಂಚಾಲಕ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ಪತ್ರಕರ್ತರ ಸಂಘ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ನಗರದ ಸರಪ್ ವ್ಯಾಪಾರಸ್ಥರು ಸಂಘ ಇಳಕಲ್ಲು ಮತ್ತು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಸಾಲಿಡಾರಿ ಸಂಸ್ಥೆ ಇಸ್ಲಾಮಿಕ್ ಕಂಜೂಮಿಂಗ್ ಕಮಿಟಿ ಮತ್ತು ನಗರದ ನಮ್ಮ ಆಡಳಿತ ಮಂಡಳಿ ನಗರಸಭೆ ಅಧ್ಯಕ್ಷರು ಸದಸ್ಯರು ಎಲ್ಲರೂ ನಮ್ಗೆ ಸಹಕಾರ ನೀಡಿದ್ದಾರೆ ಹಾಗೂ ಭಾರತೀಯ ಜನತಾ ಪಾರ್ಟಿ ಕೂಡ ಸಹಕಾರ ನೀಡಿ ಅನೇಕ ಸಂಘ ಸಂಸ್ಥೆಗಳು ನಮ್ಮ ಪೀಳಿಗೆಗೆ ಸ್ಪಂದಿಸಿ ನಮ್ಮ ಹೋರಾಟಕ್ಕೆ ಸದಾ ನಿಮ್ಮ ಜೋಡೆ ಇರುತ್ತೇವೆ ಅಂತ ಎಲ್ಲರೂ ನಮಗೆ ಸಹಕಾರ ನೀಡಿದ್ದಕ್ಕಾಗಿ ಅವರೆಲ್ಲರಿಗೂ ಇಲ್ಕ ನಗರಸಭೆ ಪೌರ ನೌಕರರ ಜೊತೆಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾರೆ ಹಾಗೂ ಇವತ್ತಿನ ದಿವಸ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಪದ ಎಲ್ಲರೂ ಬಂದು ಮುಸ್ಕರವನ್ನು ಅಂತ್ಯಗೊಳಿಸಿ ನಮಗೆ ಸಹಕರಿಸಿ ಎಲ್ಲ ಮಾಧ್ಯಮದವರಿಗೂ ಹಾಗೂ ಮೃತರಿಗೂ

ಒಂದು ವೇಳೆ ಒಂದು ತಿಂಗ್ಳದೊಳಗೆ ನಿಮ್ಮ ಬೇಡಿಕೆಗಳು ಹಿಡಿಯೋದಿದ್ದರೆ ಮತ್ತೆ ನಿಮ್ಮ ಹೋರಾಟ ಅವರು ಹೇಳ ಒಂದು ತಿಂಗಳಾಗ ಆಗದೇ ಇದ್ದ ಕೃಷಿ ನಾವು ಹೋರಾಟಕ್ಕೂ ಒಂದು ಇದಾಗತ್ತ ನಾವು ಅದೆಲ್ಲ ಆಲ್ರೆಡಿ ಹೇಳಿ ಏನು ಬೇಡಿಕೆ ಹಿಡಿಯಿಲ್ಲ ಅಂದರೆ ಈಗ ಶಾಂತಿಯುತವಾಗಿ ಮಡಿವೆ ಮುಂದೆ ಉಗ್ರ ಹೋರಾಟ ಆಗತ್ತೆ ಅದೇನಾಗುತ್ತೋ ಅನುವಾಗ ಗೊತ್ತಿಲ್ಲ ಈ ಮುಸ್ಕರ ಇಲ್ಲಸಲ್ಲ ಆದ್ರೆ ಅನು ಮಾಡಿ ಕೊಡಬೇಡಿ ಈ ತಿಂಗಳ ಒಳಗ ಮಾಡಿ ಕೊಡ್ರಿ ಅಂತ ಹೇಳಿ ಅದಕ್ಕೆ ಸ್ಪಂದಿಸಿದ್ವಿ ಸರ್ಕಾರನು ಅದನ್ನ ಒಂದು ತಿಂಗಳದಾಗ ಆಗ್ಬೋದು ಒಂದು ಅಂದ್ರೆ ಅವ್ರು ಟೈಮ್ ಕೇಳಿದ್ರು ಮೂರು ತಿಂಗಳ ಒಂದು ತಿಂಗಳಾಗರ ಇದು ಕೊಡ್ರಿ ಅಂದಾಗ ಆಯ್ತು ಅಂತ ಹೇಳಿವಿ ಆದ್ರ ಒಂದು ತಿಂಗಳ ಒಳಗ ಅಂತ ಅದಕ್ಕೆ ಬರೋ ಅದ್ರ ಮೇಲೆ ಭವಿಷ್ಯ ಐತೆ ಆ ರೈತ ಪಕ್ಷದ ಉಗ್ರ ಐತೆ ಐತೆ ನಾವೇನು ತಾತ್ಕಾಲಿಕ ಅಂತ ಕೊಟ್ಟಿವಿ ಅದೇ ಇವಾಗ ನೀನು ಅವ್ರಿಗೆ ತೆಗೆದಿವಂತ ಹೇಳ ತಾತ್ಕಾಲಿಕ ಮಾಡಿ ಅವರಿಗೆ ಬಣ್ಣ ಕೊಟ್ಟಿವಿ ತಾತ್ಕಾಲಿಕ ಮುಷ್ಕರವನ್ನು ಹಿಂದಿಕ್ಕೆ ಕೊಡದೀವಿ ಈ ತಾತ್ಕಾಲಿಕ ಇದ್ರ ಆಗ್ರಹ ಇಲ್ಲ ನಮ್ಮ ಬೇಡಿಕೆ ಆಗದೆ ಇದ್ದ ಪಕ್ಷದ ನಾವು ಏನಾಯ್ತು ಮುಂದಿನ ದಿನಗಳಲ್ಲಿ ಈ ತರ ಇದನ್ನ ಇದು ಕುಂತೀವಿ ಶಾಂತಿ ರೀತಿ ಅದು ಮುಂದಿನ ರೀತಿನೇ ಬೇರೆ ಅಂತೀವಿ ಉಗ್ರ ಹೋರಾಟ ಉಗ್ರ ಅಂದ್ರೆ ಗೊತ್ತಲ್ಲ ಅವರೆಲ್ಲ ತಕ್ಷಣವಾಗಿ ಯಾವುದೇ ಬೇಡಿಕೆಯನ್ನ ಜಾರಿಗೆ ತಂದಿಲ್ಲ ನಿಮ್ಮ ಹಲವಾರು ಬೇಡಿಕೆಗಳಲ್ಲಿ ಒಂದಾದ್ರೂ ಇವತ್ತು ಜಾರಿಗೆ ತಂದಿಲ್ಲ ಇವತ್ತ ಒಂದು ಎರಡು ಅಲ್ಲ ಏಳು ಏಳು ಮಾಡೋಣ ಅಂತ ಹೇಳ್ಯಾರ ಅವ್ರು ಆ ಭರವಸೆ ಮೇಲೆ ಒಂದು ಒಂದಾದ ಮಾತ್ ನಿಮ ಅಲ್ಲೇ ಹೋಗುತ್ತಾ ಬೇಡ ಇವತ್ತು ಏನ್ ಭರವಸೆ ಐತಿ ನೀವ್ ಏಳು ಮಾಡ್ಕೋರಿ ಅಂತ ಹೇಳ್ಯಾರ ಸಚಿವರು ಸ್ವತಃ ನೀವ್ ಬರ್ರಿ ಅಡ್ಡಾಡ್ರಿ ನಮ್ಮ ಅಧ್ಯಕ್ಷರಿಗೆ ಹೇಳ್ಯಾರ ನೀವು ಬರ್ರಿ ಒಂದ್ ಟೀಮ್ ಕರ್ಕೊಂಡ್ ಬಂದು ಇದು ಮಾಡಿ ನಮ್ಗೆ ಧ್ಯಾಸ ಮಾಡ್ರಿ ನಮ್ಗೆ ಇದು ಮಾಡೋಣ ಅಂತ ಅವ್ರು ಭರವಸೆನೂ ಕೊಟ್ಟರೆ ಅವ್ರು ನಿನ್ನೂನು ಹೇಳ್ಯಾರ ಯಾರ ಬತ್ತಿ ಮತ್ತೆ ನಮ್ಗ ಅಂತ ಹೋರಾಡಂತ ಸಚಿವರು ಸಿಕ್ಕಾರ ಅದು ಸರ್ಕಾರನು ಇದೈತೆ ಸಚಿವ ದಲಿತರ ಪರವಾಗಿ ನಮಗೆ ಏನು ಇರೋದೇ ಎ ಬಿ ಪರಿಷತ್ ದಲಿತರೇ ಇರೋದೇ ಅಂತ ಹೊರ ಇನ್ನೂ ಗೊತ್ತಲ್ಲ ಅದಕ್ಕಾಗಿ ಅವರೆಲ್ಲ ಎಲ್ಲ ದಲಿತರ ಅಂತ ಅವರು ಭರವಸೆ ಕೊಟ್ಟ ಆಗುತ್ತೆ ಬಂಧುಗಳು ಬಂದು ನಮ್ಮ ನಮ್ಮ ಜೊತೆಗೆ ಚರ್ಚೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಎಲ್ಲ ಜಿಲ್ಲಾ ಸಂಘದ ಪರವಾಗಿ ಹಾಗೂ ಸ್ಥಳೀಯ ಸಂಘದ ಪರವಾಗಿ ಈಕ್ಕಲ್ ನಗರದ ಎಲ್ಲ ಸಂಘ ಸಂಸ್ಥೆಗಳಿಗೂ ಸಾರ್ವಜನಿಕರಿಗೂ ಪತ್ರಿಕಾ ಮಾಧ್ಯಮದವರೆಗೂ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ